ಹಲೋ ಗಾಯ್ಸ್, ನಾ ಈ ಪದ್ಯ ನೋಡ್ಕೊಲಾರ ಹೇಳ್ತೀನಿ ನೋಡ್ರಿ.
ಎಷ್ಟನೇದ್ದು ಅದು? ಎಷ್ಟನೇದ್ದು ಪದ್ಯ?
ಪಾಠ ಹದಿನಾಲ್ಕು, ರಾಜನ ಸುಪ್ರಭಾತ ಪದ್ಯ ನೋಡ್ರಿ.
ಹ್ಞೂ, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಇಲ್ಲೇ ಬಾ.
ಮುಂಗೋಳಿ ಕೂಗುವುದು, ಮುಂಬೆಳಕು ಮೂಡೋದು, ಚಾಪೆ ಹಿಂದೆದ್ದೇಳು ರಾಜ ನಮ್ಮ ರಾಜ. ಕೈಕಾಲು ಮುಖ ತೊಳೆದು ಪಾಠ ಪುಸ್ತಕ ತೆಗೆದು ಅಭ್ಯಾಸ ಮಾಡಯ್ಯ ರಾಜ ನಮ್ಮ ರಾಜ. ಚೆನ್ನಾಗಿ ಮಿಂದು ಬಾ, ಸಮವಸ್ತ್ರ ತೊಟ್ಟು ಬಾ, ತಿಂಡಿ ತಿನ್ನಲು ಕೂಡು ರಾಜ ನಮ್ಮ ರಾಜ. ಶೂಗಳನ್ನು ಕಟ್ಟಿಕೋ, ಚೀಲವನ್ನು ಎತ್ತಿಕೋ, ಶಾಲೆ ಕಡೆ ಹೆಜ್ಜೆ ಇಡು ರಾಜ ನಮ್ಮ ರಾಜ. ನಿಜ ನಿಜವಂದ್ರೆ ನನ್ನವ್ವ ಇವತ್ತು ರವಿವಾರ, ಶಾಲೆಗೆ ರಜಾ ಎನ್ನುವ ರಾಜ ನಮ್ಮ ರಾಜ. ಅಕಟಕಟ ವಾರಕ್ಕೆ ಒಂದೇ ರವಿವಾರ ಕಣ, ಅದು ನಿನ್ನೆಗಾಗಾಯ್ತು ರಾಜ ನಮ್ಮ ರಾಜ. ಈ ಪದ್ಯವನ್ನು ಬರೆದ ಕವಿ ಕೆ ವಿ ತಿರುಮಲೇಶ್. ಧನ್ಯವಾದಗಳು.